ಫಾರೆಸ್ಟ್ ಜಾಗದಾಗ ಫಾರೆಸ್ಟ್ ಬಿಲ್ಡಿಂಗ್ ಕಟ್ಟಾಕ ಯಾರಪ್ಪನ ಪರ್ಮಿಷನ್ ಬೇಕು? ಇವರಪ್ಪನ ಪರ್ಮಿಷನ್ ಬೇಕಾ? ಬಿಜೆಪಿ ಸರ್ಕಾರದಲ್ಲಿ ಆದಂತ ಕೆಲಸ ಪೂಜಾ ಮಾಡೈತಿ, ಕೆಲಸ ಚಾಲೂ ಆಗೈತಿ. ಆಗ ಈ ಸರ್ಕಾರ ಬಂದ ಬಳಿಕ ಕೆಲಸ ಬಂದ್ ಆಗೈತಿ. ಅದನ್ನ ಚಾಲೂ ಮಾಡ್ರಿ ಸಾಹೇಬ್ರ ಅಂತೇಳಿ ವಿನಂತಿ ಮಾಡ್ಕೊಳ್ಳೋ ಹೊತ್ನಾಗ ಅವ ದುರಹಂಕಾರಿ ಸರ್ಕಾರ, ಸರ್ಕಾರ ದುರಹಂಕಾರದಾಗ ನಡೆದೈತಿ. ಅದ್ರಾಗ ಅಧಿಕಾರಿ ಬಿ ದುರಹಂಕಾರದಾಗ ನಡೆದಾನ. ಅಧಿಕಾರಿಗಳು ಸರ್ಕಾರ ನೋಡು, ಯಥಾ ರಾಜ ತಥಾ ಪ್ರಜಾ ಅಂತ. ರಾಜರು ಹೆಂಗಿರ್ತಾರೋ ಹಂಗ ಪ್ರಜೆಗಳು ಇರ್ತಾರ. ಮುಖ್ಯಮಂತ್ರಿನ ಮಂದಿಗೆ ಗೌರವ ಕೊಡನಿಲ್ಲ, ಅವ ಯಾರಿಗೆ ಗೌರವ ಕೊಡಬೇಕು? ಪ್ರಜಾಪ್ರಭುತ್ವದೊಳಗ ಮಾಧ್ಯಮದವ್ರಿಗೆ ಗೌರವ ಕೊಡಬೇಕು, ಕಾರ್ಯಾಂಗದಾಗ ಗೌರವ ಕೊಡಬೇಕು, ಶಾಸಕಾಂಗದಾಗ ಗೌರವ ಇರಬೇಕು. ಇದು ನಮ್ಮ ಶಾಸನಬದ್ಧವಾದ ಹಕ್ಕು. ಪ್ರಜಾಪ್ರಭುತ್ವ ಐತಿ ಇಲ್ಲಿ. ಶಾಸಕರ ಸಾಹೇಬ್ರ ನಿಂತು ಹೋದ ಕಾರ್ಯ ಕಾಮಗಾರಿ ಪ್ರಾರಂಭ ಮಾಡ್ರಿ ಅಂತೇಳಿ ಕೇಳಿದಾಗ ನಿನ್ನಂತ ಶಾಸಕರು ಎಷ್ಟು ಮಂದಿ ಅದಾರು? ನಿಮ್ಮ ಅಪ್ಪಂದನ ಅಲ್ರಿ. ಫಾರೆಸ್ಟ್ ಜಾಗದಾಗ ಫಾರೆಸ್ಟ್ ಬಿಲ್ಡಿಂಗ್ ಕಟ್ಟಾಕ ಯಾರಪ್ಪನ ಪರ್ಮಿಷನ್ ಬೇಕು? ಇವ್ರಪ್ಪನ ಪರ್ಮಿಷನ್ ಬೇಕಾ? ಮತ್ತ ಅವೇನ್ ಹೇಳ್ದ, ನೆಟ್ಟಿಗೆ ಮಾತಾಡ್ರ ತತ್ಕ್ಷಣ ಮಾಡ್ತಾನಂತೇಳಿ. ಸಿದ್ದರಾಮಯ್ಯನವ್ರ ಮುಖ್ಯಮಂತ್ರಿ ಇವ್ ನಾಯಿಕೊಡಿಗೆ ಮಾಡಿದಂಗ ಅನ್ಸಾಯ್ತು ನಮಗ್. ಅವ್ ಹೇಳೋದು ಸಂಭಾಷಣೆ ನೀವು ಕೇಳಿದಾರೆ ಎಲ್ಲರೂ ಮಾಧ್ಯಮದ ಸ್ನೇಹಿತರು. ಏನ್ ಹೇಳ್ತಾ ಅಂದ್ರ ನೆಟ್ಟಗ್ ಮಾತಾಡಿದಂದ್ರ ಅಲ್ರಿ, ರೀ ಹೆಚ್ಚು ಮಾತಾಡಿದಾರ. ನೆಟ್ಟಗಂದ್ರ ಅವಂಗ ಹೆಂಗ್ ಮಾತಾಡ್ಬೇಕು? ಮೆಟ್ಲ ಹೊಡೆದನ ಮಗನ ಅನ್ಬೇಕಾಗಿತ್ತನ. ಸಾಹೇಬ್ರ ನಮ್ಮ ಕೆಲಸ ಬಂದ್ ಬಿದ್ದೈತಿ ಮಾಡ್ರಿ ಅಂತೇಳಿ ವಿನಂತಿ ಮಾಡ್ಕೊಂಡಾರ ಶಾಸಕರು. ನಾ ಕೂಡ್ಲೆ ಶಾಸಕರಿಗೆ ಕೇಳಿನ, ಶಾಸಕರ ನಿಮ್ಮ ಅದು ವಿಡಿಯೋ ನನಗೆ ಬಂತು, ವಿಡಿಯೋ ಬರ್ತಕಲೆ ಶಾಸಕರು ಯಾವ ಯಾವ ಹಿಂಗೆ ಮಾತಾಡಿದನು ಅಂತೇಳಿ. ಅಧಿಕಾರಿ ರೀ ಕೆಲಸ ಚಾಲು ಮಾಡ್ರಿ ಅನ್ನತನು ಈ ಟೈಪ್ ಮಾತಾಡಿದ ನೋಡ್ರಿ ಅಂದ್ರೆ ನಾವು ಬಿಡಂಗಿಲ್ಲ, ನಾಳೆ ಪ್ರತಿಭಟನೆಗೆ ಹೋಗ್ತೇವೆ ನಾವು ಅಂತೇಳಿ. ನಾ ಅದಕ್ಕಲ್ಲೇ ಮಂಡಳ ಅಧ್ಯಕ್ಷಗೆ ಫೋನ್ ಮಾಡಿ ಹೇಳಿ ಯಾವಾಗ ಪ್ರತಿಭಟನೆ ಇಟ್ಕೊಂಡು ಬುಧವಾರ ಅಂದ್ರೆ ಆ ರೀತಿ ನಮ್ಮ ಕಾರ್ಯಕರ್ತರೆಲ್ಲರೂ ಬಂದರು. ಸರ್ಕಾರಕ್ಕೆ ಪ್ರಜಾಪ್ರಭುತ್ವದಾಗ ನಿಮ್ಮ ನಂಬಿಕೆ ಇದ್ರ ಶಾಸಕರಂದ್ರ ಎಲ್ಲರೂ ಶಾಸಕರ, ಸಿದ್ದರಾಮಯ್ಯ ಶಾಸಕ ಈಗಾಗಲೇ ಹೇಳಿದೆ ಅಣ್ಣ, ಸಿದ್ದರಾಮಯ್ಯ ಅವರು ಶಾಸಕರ, ನಮ್ಮ ಉಸ್ತುವಾರಿ ಮಂತ್ರಿ ಸತೀಶ್ ಅಣ್ಣ ಬಿ ಒಬ್ರು ಶಾಸಕರ. ನೋಡ್ರಿ, ನೀವು ನಮ್ಮ ಶಾಸಕರಿಗೆ ಏನ್ ಮರ್ಯಾದೆ ಕೊಟ್ಟಿಲ್ಲ ಅಂದ್ರ ಅದು ನಿಮಗೂ ಕೊಟ್ಟಿಲ್ಲ. ಅವ್ನು ಸ್ಪಷ್ಟ ಹೇಳ್ದ, ನಿನ್ನಂತ ಶಾಸಕರನ್ನ ಬಹಳಟ್ಟ ನೋಡಿದೆ ಅಂತೇಳಿ. ಅಧಿಕಾರ ಕಂಟ್ರೋಲ್ ಇರೋದಿದ್ರ ಕಾರ್ಯಾಂಗ ನಿಮ್ ಕಂಟ್ರೋಲಿಗೆ ತಗೋಬೇಕಂದ್ರ ಕೂಡ್ಲೆ ಅವನ ಅಮಾನತ್ ಮಾಡ್ಬೇಕು, ಇಲ್ಲ ಡಿಸ್ಮಿಸ್ ಮಾಡ್ಬೇಕು ತತ್ಕ್ಷಣ. ನೀವು ಮಾಡ್ಲಿಲ್ಲ ಅಂದ್ರ ಈ ಹೋರಾಟ ರಾಜ್ಯಾದ್ಯಂತ ಹೋಯ್ತೇವ್ ನಾವು. ನಾಳೆ ಈ 2-3 ದಿನದಾಗ ಮಾಡ್ಲಿಲ್ಲ ಅಂದ್ರ, 3 ದಿನದಾಗ ಅವನು ಸಸ್ಪೆಂಡ್ ಮಾಡ್ಲಿಲ್ಲ ಅಂದ್ರ ಜಿಲ್ಲಾ ಮಟ್ಟಕ್ಕೆ ಹೋರಾಟ ಕರಿತೇವೆ ನಾವು. ಜಿಲ್ಲಾ ಮಟ್ಟದಾಗ ಆಗ್ಲಿಲ್ಲ ರಾಜ್ಯ ಮಟ್ಟಕ್ಕೆ ಕರೆ ಕೊಡಕ್ ಭಾರತೀಯ ಜನತಾ ಪಕ್ಷ ಸಿದ್ಧ ಐತಿ. ಕಂಪ್ಲೇಂಟ್ ನಾವು ಮತಕ್ಷೇತ್ರದ ಎಲ್ಲರೂ ಕಂಪ್ಲೇಂಟ್ ಕೊಡಕ್ ತಯಾರಿದೇವು ನಾವು. ಸರ್ಕಾರ ತಗೋಬೇಕು, ಇದ ನೋಡು ಸೋ ಮೋಟೋ ಕಂಪ್ಲೇಂಟ್ ತಗೋಬೇಕಾಗ್ತೈತೆ. ಕೊಟ್ಟರೆ ನಮ್ಮ MLA ಅವ್ರು ಕೊಡಂಗಿಲ್ಲ, ಅವ್ರು ಗರೀಬ್ರದಾರ, ಅವ್ರು ಯಾರಿಗೆ ಎಲ್ಲರಿಗೂ ಅಂಜು ಅಂತವ್ರು ಅದಾರ. ಅದನ್ನೇ ಈ ಅಧಿಕಾರಿ ದುರುಪಯೋಗ ಪಡ್ಕೊಂಡಾನ. ಅದಕ್ಕೆ ನಾವು ಕೊಂಡಂಗಿಲ್ಲ. ನಾವು ಓಟ್ ಹಾಕಿ ನಮ್ಮ ಪ್ರತಿನಿಧಿಗೆ ಅವಮಾನ ಆದ್ರೆ ಅವ್ರೊಬ್ಬರಿಗೆ ಅವಮಾನ ಆಗಿಲ್ಲ, ನಮ್ಮ ಇಡೀ ಕ್ಷೇತ್ರದ ಇಡೀ ರಾಜ್ಯದ ಜನರಿಗೆ ಅವಮಾನ ಮಾಡಿದಾರೆ. ಒಬ್ಬ ದಲಿತ 4ನೇ ಬಾರಿ ಆರಿಸುವಂತ ಶಾಸಕ ಎಲ್ಲರಿಗೂ ಮರ್ಯಾದೆ ಕೊಡುವಂತವಂಗ ಅವಮಾನ ಮಾಡಿದಂತ ಅಧಿಕಾರಿ ತತ್ಕ್ಷಣ ಡಿಸ್ಮಿಸ್ ಮಾಡಬೇಕು.